ಬಡತನದ ನಡುವೆ ಬೆಳೆದಂತಹ 12 ವರ್ಷದ ಹುಡುಗಿ ಅದಿತಿ ಪಾರ್ವೆ ಈಗ ವಿಶ್ವದ ಅಗ್ರ ಬಾಹ್ಯಾಕಾಶ ಸಂಸ್ಥೆ ನಾಸಾಗೆ ಭೇಟಿ ನೀಡಲಿದ್ದಾರೆ. ಈಗ ಆಕೆಯ ಸಾಧನೆಗಾಗಿ ಇಡೀ ಗ್ರಾಮ ಹೆಮ್ಮೆ ಪಡ್ತಾ ಇದೆ. ಮೂಲ ಹೇಳಿಕೆಗಳ ಪ್ರಕಾರ ಅದಿತಿ ಪುಣೆ ಜಿಲ್ಲಾ ಪರಿಷತ್ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ತಂಡಬದ್ಧ ಪ್ರಯತ್ನ ಮತ್ತು ಶ್ರದ್ಧೆ ಮೂಲಕ ಈ ವರ್ಷದ ಕೊನೆಯಲ್ಲಿ ನಡೆಯುವಂತಹ ನಾಸಾ ಪ್ರವಾಸಕ್ಕೆ 25 ವಿದ್ಯಾರ್ಥಿಗಳಲ್ಲಿ ಆಯ್ಕೆಯಾಗಿದ್ದಾರೆ. ಅದಿತಿಯ ಕುಟುಂಬದಲ್ಲಿ ಯಾರೂ ಕೂಡ ಸ್ಮಾರ್ಟ್ ಫೋನ್ ಅಥವಾ ಕಂಪ್ಯೂಟರ್ ಅನ್ನ ಬಳಸೋದಿಲ್ಲ. ಈ ಎಲ್ಲಾ ಕೊರತೆಗಳನ್ನ ಮೆಟ್ಟಿ ನಿಂತು ಅದಿತಿ ಅವರು ಪುಣೆಯ ಬೋರ್ ತಾಲೂಕಿನಲ್ಲಿರುವಂತಹ ನಿಗೂಡಗರ್ ಜಿಲ್ಲಾ ಪರಿಷತ್ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಅವರ ತಂದೆ ಮತ್ತು ಚಿಕ್ಕಪ್ಪ ಪುಣೆಯ ಮಾರುಕಟ್ಟೆಯಲ್ಲಿ ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ತಾಯಿ ಮತ್ತು ಅಣ್ಣನೊಂದಿಗೆ ಮನೆಯಲ್ಲಿದ್ದಾರೆ. ಬಡತನ ಮತ್ತು ಸೌಕರ್ಯ ಕೊರತೆ ನಡುವೆ ಕೂಡ ಅದಿತಿ ಅವರು ತನ್ನ ಆಸಕ್ತಿಯನ್ನ ಕಾಪಾಡಿಕೊಂಡು ಶ್ರಮಿಸಿದ್ದಾರೆ. ನಾಸಾ ಪ್ರವಾಸಕ್ಕೆ ಆಯ್ಕೆ ಸಿಕ್ಕಿರುವುದು ಅಂತರ್ ವಿಶ್ವವಿದ್ಯಾನಿಲಯಗಳ ಖಗೋಳ ವಿಜ್ಞಾನ ಮತ್ತು ಖಗೋಳ ಭೌತಶಾಸ್ತ್ರ ಕೇಂದ್ರ ಸಹಯೋಗದೊಂದಿಗೆ ಆಯೋಜನೆಯಾದಂತಹ 3 ಹಂತಗಳ ಪರೀಕ್ಷೆಗಳ ಮೂಲಕ ಆಯ್ಕೆಯಾಗಿತ್ತು. 6 ಮತ್ತು 7ನೇ ತರಗತಿಯ 16,671 ವಿದ್ಯಾರ್ಥಿಗಳಿಂದ ಕೇವಲ 25 ಮಂದಿ ಅಂತಿಮವಾಗಿ ಆಯ್ಕೆಯಾದರು. ಅದರಲ್ಲಿ ಅದಿತಿಯು ಕೂಡ ಸೇರಿದ್ದಾರೆ. ಇನ್ನು ಇವರಲ್ಲಿ 50 ವಿದ್ಯಾರ್ಥಿಗಳು ಅಕ್ಟೋಬರ್ 6ರಂದು ತಿರುವನಂತಪುರಂನಲ್ಲಿರುವಂತಹ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಗೆ 3 ದಿನಗಳ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಉಳಿದ 25 ವಿದ್ಯಾರ್ಥಿಗಳು ನಾಸಾಗೆ ಹೋಗಲಿದ್ದಾರೆ. 7ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿನಿ ಅದಿತಿ ಶಾಲೆಗೆ ಪ್ರತಿದಿನ ಬೆಳಗ್ಗೆ 3.5 ಕಿಲೋಮೀಟರ್ ನಡೆದುಕೊಂಡು ಹೋಗ್ತಾ ಇದ್ರು. ಇದುವರೆಗೂ ಕೂಡ ರೈಲನ್ನ ಹತ್ತಿದವಳಲ್ಲ. ಆದ್ರೆ ಈಗ ಅದಿತಿ ಮುಂಬೈನಿಂದ ವಿಮಾನವನ್ನ ಹತ್ತಲಿದ್ದು 7 ಸಾಗರಗಳನ್ನ ದಾಟಿ ಯುಎಸ್ನಲ್ಲಿರುವಂತಹ ವಿಶ್ವದ ಅಗ್ರ ಬಾಹ್ಯಾಕಾಶ ಸಂಸ್ಥೆಯ ಪ್ರಧಾನ ಕಚೇರಿಗೆ ಭೇಟಿ ನೀಡಲಿದ್ದಾಳೆ. ನಾಸಾಗೆ ಭೇಟಿ ನೀಡುವಂತಹ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದಂತಹ ಅದಿತಿ, ನಾಸಾಗೆ ಭೇಟಿ ನೀಡುವ ವಿದ್ಯಾರ್ಥಿಗಳಲ್ಲಿ ನಾನು ಕೂಡ ಆಯ್ಕೆಯಾಗಿದ್ದೇನೆ ಅಂತ ಪ್ರಾಂಶುಪಾಲರು ನನ್ನ ಚಿಕ್ಕಮ್ಮನಿಗೆ ಹೇಳಿದಾಗ ಅವರು ತುಂಬಾ ಸಂತೋಷ ಪಟ್ಟರು ಎಂದಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.